ಸಂಘಟನೆಯನ್ನ ತುಳಿಯುವಂತ ಉದ್ದೇಶದಿಂದನೇ ಕೇಸನ್ನ ರಿಓಪನ್ ಮಾಡ್ತಾ ಇದ್ದಾರೆ ಅಂತೇಳಿ ರಾಜ್ಯ ಸರ್ಕಾರದ ವಿರುದ್ಧ ಸಿ.ಟಿ.ರವಿ ಕೆಂಡಾಮಂಡಲ ಆಗಿದ್ದಾರೆ. ಇದು ಈ ಬಜರಂಗ್ ದಳದ ಕೇಸನ್ನ ರಿಓಪನ್ ಮಾಡಿಬಿಟ್ಟಿದ್ದಾರೆ ಅಂತ BJP ಆರೋಪಿಸ್ತಾ ಇದೆಯಲ್ಲ, ಆ ವಿಚಾರವಾಗಿ ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾ ಇರುವಂತ ರೀತಿ ಯೋಜನಾ ಬದ್ಧವಾಗಿಯೇ ಸಂಘಟನೆಗಳನ್ನ ಮಣಿಸ್ತಾ ಇದ್ದಾರೆ. ನಾವು ಎಂದಿಗೂ ಕೂಡ ಎದೆಗುಂದೋದಿಲ್ಲ, ಹೋರಾಟ ಮಾಡ್ತೀವಿ ಅಂತ ಚಿಕ್ಕಮಗಳೂರಿನಲ್ಲಿ ಸರ್ಕಾರದ ವಿರುದ್ಧ ಸಿ.ಟಿ.ರವಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ಈಗ BJP ಮಾಡ್ತಾ ಇರುವಂತದ್ದು ಆರೋಪ ಏನು ಅಂತಂದ್ರೆ, ಈ ದತ್ತಪೀಠ ಹೋರಾಟಗಾರರ ಮೇಲಿನ ಕೇಸ್ ಇತ್ತಲ್ಲ, ಅದನ್ನ ರಿಓಪನ್ ಮಾಡಿಬಿಟ್ಟಿದ್ದಾರೆ ಅನ್ನುವಂಥದ್ದು BJP ಯ ಆರೋಪ. ಅದು ಸತ್ಯಾಸತ್ಯತೆ ಎಷ್ಟು, ಆ ಪ್ರಕರಣದಲ್ಲಿ ಏನಾಗಿದೆ ಅನ್ನುವಂಥದ್ದು ಇನ್ನಷ್ಟೇ ಗೃಹ ಇಲಾಖೆಯಿಂದ ಸಿಗ್ಬೇಕಾಗಿರುವಂತ ಮಾಹಿತಿ. ಟಿವಿ ನೈನ್ಗೆ BJP ಯ ಮಾಜಿ ಶಾಸಕ ಸಿ.ಟಿ.ರವಿ ಕೆಲ EXCLUSIVE ಹೇಳಿಕೆಯನ್ನ ಕೊಟ್ಟಿದ್ದು, ನಾವು ಸುಮ್ಮನೆ ಕೂರಲ್ಲ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಪ್ರತಿನಿಧಿ ಅಶ್ವಿತ್ ಸಿ.ಟಿ.ರವಿ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಸಿ.ಟಿ.ರವಿ, ಬನ್ನಿ ಕೇಳೋಣ.
ಅಯೋಧ್ಯೆಯ ಕರಸೇವಕರ ಬಳಿಕ ದತ್ತಾಪೀಠದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಘಟನೆ ನಡೆದಿತ್ತು, ಆ ಒಂದು ಸಂಬಂಧಿಸಿದಂತೆ ಈಗ ಆಲ್ರೆಡಿ BJP ಹಿಂದಿನ BJP ಸರ್ಕಾರ ಆ ಕೇಸನ್ನು ವಾಪಸ್ಸನ್ನು ಪಡೆದಿತ್ತು. ಆದರೆ ಈಗಿರುವಂತಹ ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಹೈಕೋರ್ಟ್ನಲ್ಲಿ ಮತ್ತೆ ಚಾಲೆಂಜನ್ನು ಹಾಕಿರೋದ್ರಿಂದ ಈಗ ಆಲ್ರೆಡಿ ಹದಿನೈದಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಮತ್ತೆ ನೋಟಿಸ್ ಬಂದಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ BJP ಯ ಮಾಜಿ ಸಚಿವರಾಗಿರುವಂತಹ ಸಿ.ಟಿ.ರವಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈಗ ಸರ್, ಈಗ ನಿಮ್ಮ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಆಲ್ರೆಡಿ ಕೇಸ್ನ ವಾಪಸ್ ಪಡೆದಿತ್ತು, ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಅದನ್ನು ಚಾಲೆಂಜ್ ಮಾಡಿದೆ, ಇದ್ರ ಬಗ್ಗೆ ಸರ್.
ನೋಡಿ, ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ. ಹಿಂದೂಗಳನ್ನು ಜಾತಿ ಜಾತಿಯಾಗಿ ಒಡೆಯೋದು, ಮುಸಲ್ಮಾನರನ್ನು ಓಲೈಸ್ಕೊಳ್ಳೋದು, ನಿಮಗೆ ನಾವು ನಾವು ಮಾತ್ರ ರಕ್ಷಣೆ ಕೊಡ್ತೀವಿ ಅನ್ನುವಂಥ ಒಂದು ಅಭದ್ರತೆಯನ್ನು ಅವರಿಗೆ ತುಂಬಿ ಅವ್ರನ್ನ ವೋಟ್ ಬ್ಯಾಂಕಾಗಿ ಪರಿವರ್ತನೆ ಮಾಡ್ಕೊಳ್ಳೋದು. ಹಿಂದೂಗಳನ್ನು ಜಾತಿ ಜಾತಿ ಒಡೆಯೋದಕ್ಕೆ ಒಬ್ಬರು ಲಿಂಗಾಯತರ ನೇತೃತ್ವ ವಹಿಸೋದು, ಇನ್ನೊಬ್ಬರು ಹಿಂದುಳಿದ ವರ್ಗದವ್ರ ನೇತೃತ್ವ ವಹಿಸೋದು, ಇನ್ನೊಬ್ಬರು ಎಸ್ ಸಿ ಎಸ್ ಟಿಗಳ ನೇತೃತ್ವ ವಹಿಸೋದು, ಸಮಾಜನ ಒಡೆಯೋದು ಒಡೆಯೋದು ಅವರೇ, ಮತ್ತು ಮಾತಾಡೋದು ಅವರೇ. ಇದು ಅವ್ರ ಷಡ್ಯಂತ್ರದ ಒಂದು ಭಾಗ. ಹಿಂದೂ ಕಾರ್ಯಕರ್ತರ ಮೇಲೆ ಈ ರೀತಿ ಮೊಕದ್ದಮೆಯನ್ನು ರೀಓಪನ್ ಮಾಡಿರೋದು ಬಿಡಿ ಬಿಡಿ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಇವರೊಂದು ಯೋಜನೆ ಮಾಡಿದ್ದಾರೆ, ಆ ಯೋಜನೆಗೆ ಒಂದು ಸಂಸ್ಥೆಯನ್ನೇ ಹೈರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹದಿನಾಲ್ಕು ಹದಿನೈದು ಕೋಟಿ ವರ್ಷಕ್ಕೆ ಹಣ ಕೊಡ್ತಾ ಇದ್ದಾರಂತೆ. ಅದನ್ನು ಯಾವುದೋ S C P T S P ಫಂಡಿಂದ divert ಮಾಡಿದಾರಂತೆ ಅವ್ರಿಗೆ ಹಣ ಕೊಡೋಕ್ಕೆ. ಹದಿನಾಲ್ಕು ಹದಿನೈದು ಕೋಟಿ ಅವ್ರಿಗೆ ಹಣ ಕೊಟ್ಟು ಅವ್ರ ಕೆಲಸ ಏನು ಅಂತ ಹೇಳಿದ್ರೆ, ಸರ್ಕಾರದ ವಿರುದ್ಧ ಯಾವ್ದಾದ್ರು ಒಂದು ಸಮಸ್ಯೆ ಬಂದಾಗ ವಿಷಯಾಂತರ ಮಾಡೋದು, ಡೈವರ್ಟ್ ಮಾಡೋದು ಅವ್ರ ಕೆಲಸ. ಎರಡನೇದು, ಹಿಂದೂ ಸಂಘಟನೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ನಿಯಂತ್ರಿಸೋದು, ಸುಳ್ಳು ಕೇಸ್ ಹಾಕ್ಸೋದು ಅವ್ರ ಕೆಲಸ. ಮೂರನೇದು, ಆ ಚಟುವಟಿಕೆ ಸಂಘ ಹಿಂದೂ ಸಂಘಟನೆಗಳು ಕೆಲಸ ಮಾಡದಂತೆ ನೋಡ್ಕೊಳ್ಳೋದು. ಇದಕ್ಕಾಗಿಯೇ ಒಂದು ಪಿತೂರಿ ಮಾಡೋದಕ್ಕೆ ಮತ್ತು ಹಿಂದೂ ಸಂಘಟನೆಗಳನ್ನು ತುಳಿಯೋದಕ್ಕೆ ಈ ರೀತಿ ಒಂದು ಕ್ರಿಯೇಟ್ ಮಾಡಿದ್ದಾರೆ ಅಂತ ನಂಗೊಂದು ಮಾಹಿತಿ ಸಿಕ್ಕಿದೆ. ಅದಕ್ಕಾಗಿ ಅದೇನೋ ದಿನೇಶ್ ಅಮೀನ್ ಮಠ ಅಂತ ಹೇಳಿ ಒಬ್ಬರು ಹಿಂದೆ ಸಿದ್ದರಾಮಯ್ಯನವ್ರ ಜೊತೆಗಿದ್ರಲ್ಲ, ಮುಂಚೆ ಪತ್ರಕರ್ತರಾಗಿದ್ರಲ್ಲ, ಅವ್ರ ನೇತೃತ್ವದಲ್ಲೇ ಒಂದು ಅರ್ಬನ್ ನಕ್ಸಲ್ರುಗಳದ್ದು ಒಂದು ದೊಡ್ಡ ಆರ್ಗನೈಜೇಷನ್ನೇ ಮಾಡಿದಾರಂತೆ. ಅವ್ರ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಸಕ್ರಿಯವಾಗಿದ್ದಾರೆ, ಮೀಡಿಯಾದಲ್ಲಿ ಯಾರು ಸಕ್ರಿಯವಾಗಿದ್ದಾರೆ, ಸಾರ್ವಜನಿಕವಾಗಿ ಯಾರು ಸಕ್ರಿಯವಾಗಿದ್ದಾರೆ, ಆ ಸಕ್ರಿಯವಾಗಿರೋರನ್ನ ತುಳಿಯೋದು ಹೆಂಗೆ, ಅವ್ರನ್ನ ಆ ಸಂಘಟನೆಯನ್ನು ಮುಗಿಸೋದು ಹೆಂಗೆ ಅನ್ನೋ ಪಿತೂರಿ ಮಾಡೋಕ್ಕೆ ಅವ್ರ ಕೆಲಸ ಅಂತೆ. ಆ ಥರ ಏನಾದ್ರು ಇರ್ಬೋದೇನೋ. ನಮಗೊಂದು ಇನ್ನೂ ಇದ್ರ ಬಗ್ಗೆ ಮಾಹಿತಿ ಕೇಳಿದ್ದೀನಿ ಅಧಿಕಾರಿಗಳ ಜೊತೆಯಲ್ಲಿ, ಹಿರಿಯ ವಕೀಲರ ಜೊತೆಯಲ್ಲಿ, ಮತ್ತು ಹಿಂದೆ ಗೃಹ ಸಚಿವರಾಗಿದ್ದಂಥ ಆರಗ ಜ್ಞಾನೇಂದ್ರ ಜೊತೆಯಲ್ಲಿ ಮಾತಾಡಿದ್ದೇನೆ. ಆಮೇಲೆ ಮುಂದೇನು ಮಾಡಬೇಕು ಅಂತ ಇದನ್ನು ಎದುರಿಸ್ತೇವೆ. ನಾವೇನು ಹೆದರೇನು ಕೂತ್ಕೊಳ್ಳಲ್ಲ, ಹೆದರೇನು ಕೂತ್ಕೊಳ್ಳೋದಿಲ್ಲ, ಎದುರಿಸ್ತೇವೆ.
ಇದಿಷ್ಟು ಸಿ.ಟಿ.ರವಿ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, T V nine Chikkamagaluru.